Welcome to sports kannada YouTube channel friends. ಇವತ್ತಿನ ವಿಡಿಯೋದಲ್ಲಿ ತಮ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಯಾರ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಅಂತ. ಹೌದು, ಅದು ಬೇರೆ ಯಾರು ಅಲ್ಲ, ನಮ್ಮ ಮೊಹಮ್ಮದ್ ಸಿರಾಜ್ ಅಣ್ಣ. RCB ಟೀಮಿಂದ ರಿಲೀಸ್ ಆದಮೇಲೆ ರೀಸೆಂಟಾಗಿ ಒಂದು ಪೋಸ್ಟ್ ಕೂಡ ಬಿಟ್ಟಿದ್ರು ಇನ್ಸ್ಟಾಗ್ರಾಮಲ್ಲಿ, ನೀವೇ ನೋಡ್ತಿರ್ಬೋದು. ಇದನ್ನ ನೋಡಂತೂ ನಮ್ಮ RCB fans ಅಂತೂ ತುಂಬ ಎಮೋಷನಲ್ ಅಂತೂ ಆಗಿದ್ದಾರೆ. 2018ಇಂದ 2024ವರೆಗೂ RCB ಟೀಮ್ಗೆ ಕನ್ವಿನ್ಸಿಂಗ್ ಆಗಿ ಆಡಿ ರಿಲೀಸ್ ಆಗಿರೋ ಬಗ್ಗೆ ಒಂದು ಎಮೋಷನಲ್ ಪೋಸ್ಟ್ ಅಂತೂ ಬಿಟ್ಟಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. RCB team ಬಗ್ಗೆ ಆಗಲಿ, RCB fans ಬಗ್ಗೆ ಆಗಲಿ, ನಮ್ಮ ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಆಗಲಿ ಎಮೋಷ್ನಲ್ ಮಾತಂತೂ ಹಂಚ್ಕೊಂಡಿದ್ದಾರೆ. ಓಕೆ, ಏನಂತ ಪೋಸ್ಟ್ ಹಾಕಿದ್ದಾರೆ ಓದ್ ನೋಡೋಣ ಬನ್ನಿ. ಸಿರಾಜ್ ಅಣ್ಣ ಈ ಪೋಸ್ಟ್ ಮುಖಾಂತರ RCB ಫ್ಯಾನ್ಸ್ಗಳಿಗೆ ಸಿಕ್ಕಾಪಟ್ಟೆ ಗ್ರ್ಯಾಟಿಟ್ಯೂಡ್ ಅಂತಾನು ತಿಳಿಸಿದ್ದಾರೆ. ನೀವು ಸಿಕ್ಕಾಪಟ್ಟೆ ಲಾಯಲ್ ಫ್ಯಾನ್ಸ್ಗಳು, ಇಷ್ಟು ವರ್ಷ RCB ಟೀಮ್ಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ, ನನಗೂ ಕೂಡ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. ಮತ್ತು 2018ರಲ್ಲಿ RCB ಜರ್ಸಿನ ಫಸ್ಟ್ ಟೈಮ್ ಹಾಕೊಂಡಾಗ ನನಗೆ ಗೊತ್ತಿರಲಿಲ್ಲ ಇಷ್ಟೊಂದು ಸಪೋರ್ಟ್ ಸಿಗುತ್ತೆ, ಇಷ್ಟೊಂದು ಫೀಲಿಂಗ್ಸ್ ಆ್ಯಂಡ್ ಎಮೋಷನ್ ಕ್ಯಾರಿ ಮಾಡ್ತೀನಿ ಅಂತ. RCB ಜರ್ಸಿನ ನಂಗೆ ಇಷ್ಟೊಂದೆಲ್ಲ ಆಗುತ್ತೆ, ನನ್ನ ಕೆರಿಯರ್ ಬಿಲ್ಡ್ ಆಗುತ್ತೆ ಅಂತ ಅನ್ಕೊಂಡಿರಲಿಲ್ಲ. ಈ ಒಂದು 7 ಇಯರ್ಸ್ ಕೂಡ RCB ತಂಡದ ಪರವಾಗಿ ಆಡ್ತೀನಿ ಅಂತ ಕೂಡ ಅಂದ್ಕೊಂಡಿರಲಿಲ್ಲ. ಮತ್ತು ಈ ಜರ್ಸಿಯಿಂದ ಒಂದು ಇಂಟರ್ನ್ಯಾಷನಲ್ ಸಾಧನೆ ಮಾಡ್ತೀನಿ ಅಂತ ಕೂಡ ಅನ್ಕೊಂಡಿರಲಿಲ್ಲ. ನಿಮ್ಮ ಥರ ಲಾಯಲ್ ಫ್ಯಾನ್ಸ್ ಇಡೀ ಜಗತ್ತಲ್ಲಿ ಎಲ್ಲೂ ಇಲ್ಲ, ಅಷ್ಟು ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ. ಇಷ್ಟು ವರ್ಷನೂ ಕೂಡ ಅಷ್ಟು ಲಾಯಲ್ ಆಗಿದ್ದೀರಾ. ಪ್ರತಿ ಸಲ ವಿಕೆಟ್ ತೆಗೆದಾಗಲೂ ಕೂಡ ಆ ಮೂಮೆಂಟ್ನ ಎಂಜಾಯ್ ಮಾಡಿದ್ದೀನಿ ಇರೋವರೆಗೂ. ನಿಮ್ಮ ಈ ಲಾಯಲಿಟಿ ಫ್ಯಾನ್ ಬೇಸ್ಗೆ ನಾನೊಂದು ಬಿಗ್ ಸಲ್ಯೂಟ್. ಈ ಒಂದು ಲಾಯಲ್ ಫ್ಯಾನ್ಸ್ನ ಮಿಸ್ ಮಾಡ್ಕೋತಾ ಇದ್ದೀನಿ. ಕೊನೆಯದಾಗಿ RCB ಅನ್ನೋದು ಒಂದು ಫ್ರಾಂಚೈಸ್ ಅಲ್ಲ, ಅದೊಂದು ಹಾರ್ಟ್ ಬೀಟ್ ಇದ್ದಂಗೆ ನನಗೆ. ಈ ವರ್ಷ RCBಲಿ ನನ್ನ ಕೆರಿಯರ್ ಎಂಡ್ ಆಗಿರ್ಬೋದು, ಆದರೆ ಕೊನೆವರೆಗೂ RCB ಫ್ಯಾನ್ಸ್ಗಳಿಗಾಗಿರ್ಬೋದು, RCB ಫ್ರಾಂಚೈಸ್ಗಾಗಿರ್ಬೋದು, ನಿಮಗೆ ಸದಾ ಋಣಿಯಾಗಿರ್ತೀನಿ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಇದು ನೋಡಿದ್ರೆ ಒಂಥರ ಬೇಜಾರಂತೂ ಆಗುತ್ತೆ ನಮ್ಮ RCB ಫ್ಯಾನ್ಸ್ಗಳಿಗೆ. ಯಾವಾಗಲೂ ಹೇಳೋರು, ಯಾರಾದರೂ ನಿನ್ನ ಗುರು ಯಾರು ಅಂತ ಕೇಳಿದಾಗ ನನ್ನ ಗುರು ವಿರಾಟ್ ಕೊಹ್ಲಿ ಅಂತ ಹೇಳ್ತಿದ್ರು. ನನ್ನ ಬೆನ್ನೆಲುಬಾಗಿ ನಿಂತು ನನಗೆ ಸಪೋರ್ಟಿವ್ ಆಗಿ ನಿಂತಿದ್ದು ವಿರಾಟ್ ಕೊಹ್ಲಿ ಅವರು. ಅವರೂ ಕೂಡ ತುಂಬ ಮಿಸ್ ಮಾಡ್ಕೋತೀನಿ ಅನ್ನೋದನ್ನ ಈ ಪೋಸ್ಟ್ ಮುಖಾಂತರ ತಿಳಿಸಿದ್ದಾರೆ ಮೊಹಮ್ಮದ್ ಸಿರಾಜ್ ಅವರು. ಬೇಜಾರು ಆಗೇ ಆಗುತ್ತೆ ನಮ್ಮ ಮಿಯಾ ಅಣ್ಣಂಗೆ, ನಮ್ಮ RCB fans ಮೇಲೆ ಆಗಿರ್ಬೋದು, ಟೀಮ್ ಮೇಲಿರೋ ಒಂದು ಪ್ರೀತಿ ಇವೆಲ್ಲ ನೋಡಿದಾಗ ಒಂಥರ ಎಮೋಷನ್ಸ್ ಅಂತೂ ಉಕ್ಕಿ ಬರುತ್ತೆ. ನೆಕ್ಸ್ಟ್ ಸೀಸನಲ್ಲಿ ವಿರಾಟ್ ಕೊಹ್ಲಿ ಆಪೋಸಿಟ್ ಬಾಲಿಂಗ್ ಮಾಡ್ಬೇಕಾದ್ರೆ ಹೆಂಗಿರುತ್ತೆ ಅನ್ನೋದನ್ನ ನೋಡೋಕ್ಕೆ ನಾನಂತೂ ಸಿಕ್ಕಾಪಟ್ಟೆ ವೆಯ್ಟ್ ಅಂತ ಮಾಡ್ತಿದ್ದೀನಿ. ಇನ್ನು RCB team ಅಂತ ಬಂದಾಗ ತುಂಬ ಪ್ಲೇಯರ್ಸ್ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆದರೆ ಕೆಲವೊಂದು ಪ್ಲೇಯರ್ಸ್ ಮಾತ್ರ RCB ಫ್ಯಾನ್ಸ್ಗಳ ಮನಸ್ಸಲ್ಲಿ ಕೊನೆವರೆಗೂ ಉಳ್ಕೊಳ್ಳೋಕೆ ಸಾಧ್ಯ. ಅದಕ್ಕೆ ಚಿಕ್ಕ ಉದಾಹರಣೆ ನಮ್ಮ ಸಿರಾಜ್ ಅಣ್ಣ ಕೂಡ ಈ ವರ್ಷ ಆಗಿದ್ದಾರೆ ಅಂತ ಹೇಳ್ಬೋದು. ಅವ್ರು RCB team ಬಿಟ್ಟು ಬೇರೆ ಟೀಮಲ್ಲಿ ಆಡ್ತಿರ್ಬೋದು, ಆದರೆ ಅವ್ರ ಮೇಲಿರೋ ಪ್ರೀತಿ ಮಾತ್ರ ಕೊನೆವರೆಗೂ ಹಾಗೇ ಇರುತ್ತೆ. ಹಾಗೆ ನಮ್ಮ ಸಪೋರ್ಟ್ ಅಂತೂ ಕೂಡ ಸಿರಾಜ್ ಅವ್ರಿಗೆ ಇದ್ದೇ ಇರುತ್ತೆ. ನೋಡೋಣ ಮುಂದಿನ ಸೀಸನ್ಗಳಲ್ಲಿ ಅಂತ ನಮ್ಮ ಭುವನೇಶ್ವರ್ ಕುಮಾರ್ ಅವರೇ 17 ವರ್ಷ ಆದಮೇಲೆ ಮತ್ತೆ ನಮ್ಮ RCB ತಂಡಕ್ಕೆ ಮರಳಿದ್ದಾರೆ. ನೋಡೋಣ 1 ಇಯರ್ಸ್ 2 ಇಯರ್ಸ್ ಮತ್ತೆ ನಮ್ಮ ಸಿರಾಜ್ ಅವರು ಬೈಬ್ಯಾಕ್ ಮಾಡ್ಕೋತಾರೆ RCB ತಂಡಕ್ಕೆ, ಮತ್ತೆ ಆ್ಯಕ್ಷನ್ಗೆ ಬರ್ತಾರ ಅನ್ನೋದನ್ನ ಕಾದು ನೋಡಬೇಕು ಮುಂದಿನ ಸೀಸನ್ಗಳಲ್ಲಿ. ಓಕೆ ಫ್ರೆಂಡ್ಸ್, ಇಷ್ಟು ಹೇಳ್ತಾ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋವರೆಗೂ ಬಾಯ್.